Hi, welcome to Asha YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಪ್ಲೀಸ್ ಮೊದಲು ಯಾರು ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಇವತ್ತು ನನ್ನ ಮಗಳು ಸ್ನ್ಯಾಕ್ಸ್ಗೆ ಏನು ಮಾಡ್ತೀಯಾ?
ಸಬ್ಸ್ಕ್ರೈಬ್ ಮಾಡಿ. ಸ್ವೀಟ್ ಕಾರ್ನ್.
ಸ್ವೀಟ್ ಕಾರ್ನ್ ಮಾಡ್ತಾಯಿದ್ದಾಳೆ ನೋಡಿ. ಮಕ್ಕಳನ್ನ ರಜದಲ್ಲಿ ಸಮ್ಮರ್ ಹಾಲಿಡೇ ಅಂದ್ಬಿಟ್ಟು ನೀವು ಎಲ್ಲೆಲ್ಗೋ ಅಲ್ಲಿ ಇಲ್ಲಿ ಕಳ್ಸೋದ್ ಬದಲು ಮನೆಯಲ್ಲೇ ಚಿಕ್ಕ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಕ್ಳುಗಳಿಗೆ ಹೇಳ್ಕೊಡಿ, ಕಲಿತಾರೆ. ಸುಮ್ಮನೆ ಸಮ್ಮರ್ ಹಾಲಿಡೇ ಅಂದ್ಬಿಟ್ಟು ನೀವು ಅಲ್ಲಿ ಇಲ್ಲಿ ಕಳ್ಸೋ ಬದಲು ಕ ಮನೇಲೇ ಒಂದು ಚಿಕ್ಕ ಪುಟ್ಟದ್ದು ಏನೇನೋ ಒಂದು ಅಡುಗೆ ಮಾಡೋದು ಕೆಲಸ, ಮತ್ತು ಬಟ್ಟೆ ಒಣಗಾಕೋದು, ಕಸ ಗುಡಿಸೋದು, ಏನಾದರೂ ಒಂದು ಕೆಲಸಗಳು ಹೇಳ್ಕೊಡಿ. ಮಕ್ಳುಗಳು ಅದನ್ನು ಕಲಿಬೇಕು ಈಗ. ಏಕೆಂದರೆ ಮುಂದೆ ಕೆಲಸ ಮಾಡೋಕ್ಕೆ ಎಲ್ಲ ಅವರು ಏನು ಕೆಲಸ ಮಾಡೋದಕ್ಕೂ ಬರೋಲ್ಲ. ಈಗಲೇ ಟಿ ವಿ ಮುಂದೆ ಕೂತ್ಕೊಂಡು ತಿನ್ನೋದು ಅಷ್ಟೇ, ಮೊಬೈಲ್ ಇಟ್ಕೊಳ್ಳೋದು ಇಷ್ಟೇ ಈಗ ಎಲ್ಲರೂ ಮಕ್ಕಳು ಕಲ್ತಿರೋದು. ಅದಕ್ಕೋಸ್ಕರ ಮಕ್ಕಳು ಅವ್ರಾಗ ಅವರೇ ಏನಾದರೂ ಕೆಲಸ ಮಾಡೋದಕ್ಕೆ ಅವಕಾಶ ನೀವು ಮಾಡಿಕೊಡ್ಬೇಕು. ಅವರು ತಪ್ಪಾಗಾದ್ರೂ ಮಾಡಲಿ, ಸರಿನಾದರೂ ಮಾಡಲಿ, ಅಡುಗೆ ಮನೆ ಗಲೀಜು ಮಾಡಲಿ, ಪರವಾಗಿಲ್ಲ, ನಾವು ಕ್ಲೀನ್ ಮಾಡ್ಕೊಳ್ಳೋಣ ನಾವು ಅಡುಗೆ ಮನೆನ. ಮಕ್ಕಳು ಕಲಿತಾರಲ್ವಾ, ಅದು ಮೇಯ್ನ್ ಬೇಕಾಗಿರೋದು. ನೀವು ದಯವಿಟ್ಟು ಮಕ್ಳಿಗೆ ಫ್ರೀಡಮ್ ಕೊಟ್ಟು ಅಡುಗೆ ಮನೆನ ಅವ್ರಿಗೆ ಬಿಟ್ಕೊಡಿ. ಅವ್ರಿಗೆ ನೀವೇನು ಮಾಡ್ತೀರಾ ಮಾಡಿ, ಅವ್ರು ತಂದು ಕೊಟ್ಟಾಗ ಚೆನ್ನಾಗಿರಲಿ, ಚೆನ್ನಾಗಿಲ್ದು ಹೋಗಲಿ, ಚೆನ್ನಾಗಿದೆ ಅಂತ ಹೇಳಿ ಅವ್ರಿಗೂ ಎಂಕರೇಜ್ ಮಾಡಿ. ಒಳ್ಳೆ ಮಕ್ಳುಗಳನ್ನ ಸಮ್ಮರ್ ಹಾಲಿಡೇಗೆ ಎಲ್ಲೆಲ್ಲೋ ಕಳಿಸಿ ಅವ್ರ ಅವ್ರು ಸಪ್ರೇಟು ನೀವು ಸಪ್ರೇಟ್ ಆಗೋ ಬದಲು ಮನೇಲೇ ಮಕ್ಳುಗಳನ್ನ ಇಟ್ಕೊಂಡು ಮನೇಲೇ ಸಣ್ಣ ಪುಟ್ಟ ಕೆಲಸಗಳನ್ನ ಹೇಳ್ಕೊಡಿ. ಈಗ ನನ್ನ ಮಗಳು ಏನೇನೋ ಮಾಡ್ತಾ ಇದ್ದಾಳೆ ಅವಳಾಗವಳೆ. ಇವತ್ತು ಬೇಬಿಕಾರ್ನ್ ಏನು ಮಾಡ್ತಾ ಇದೀಯಾ?
Baby corn baby corn sweet corn.
baby corn ಸ್ವೀಟ್ corn ಮಾಡೋಣ ಮಾಡ್ತಿದ್ದಾಳೆ. ಬನ್ನಿ ನೋಡೋಣ ಯಾವ ರೀತಿ ಮಾಡ್ತಾಳೆ ಅಂತ.
ಇದನ್ನು ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕಾರ್ನ್ ತೊಳೆದು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಇವಾಗ ಆನಿಯನ್ ಹಾಕೊಳ್ಳಿ.
ಇದು ಗೋಲ್ಡನ್ ತರ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಗೋಲ್ಡನ್ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಬಂದಿದೆ ಫ್ರೈ ಮಾಡ್ತಾ ಮಾಡ್ತಾ. ಇವಾಗ ಕಾರ್ನ್ ಹಾಕೋಬೇಕು. ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ. ಈಗ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇವಾಗ ಇವಾಗ ಇದೆಲ್ಲ ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಚೀಸ್ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಇವಾಗ ಟೂ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಇವಾಗೆಲ್ಲ ಮೆಲ್ಟ್ ಆಗಿದೆ ನೋಡಿ, ಎಲ್ಲ ಫುಲ್ ಮೆಲ್ಟ್ ಆಗ್ತಿದೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ. ನೀವೇ ನೋಡ್ಬೋದು ಎಲ್ಲ ಯಾವ ಕಲರ್ ಬಂದಿದೆ. ಫುಲ್ಲು ಟೇಸ್ಟಿ ಯಮ್ಮಿ ಯಮ್ಮಿ ಥರ ಕಾಣಿಸ್ತಾ ಇದೆ.
ಈಗ ಟೇಸ್ಟ್ ಯಾವ ರೀತಿ ಇದೆ ಅಂತ ನಮ್ಮ ಚಿಕ್ಕಮ್ಮನ ಹತ್ರ ತೊಗೊಂಡೋಗ್ತಾ ಇದ್ದೀನಿ. ಅವ್ರಿಗೆ ಸರ್ವ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತಾರೆ. ಬನ್ನಿ, ಈಗ ಟೇಸ್ಟ್ ಹೇಗಿದೆ ಅಂತ ನಮ್ಮ ಚಿಕ್ಕಮ್ಮನ ಕೇಳೋಣ. ಬನ್ನಿ ಬನ್ನಿ, ಟೇಸ್ಟ್ ಹೇಗಿದೆ ಕೇಳೋಣ. ಚಿಕ್ಕಿ ತಗೊಳ್ಳಿ, ಸ್ವೀಟ್ ಕಾರ್ನ್ ರೆಡಿ. ನೀವು ಕೇಳಿದ್ರ ಥರ.
Wow wow wow,
taste smell ಎಲ್ಲ ಹೇಗಿದೆ?
ಚೆನ್ನಾಗಿದೆ,
ಚೆನ್ನಾಗಿ ಮಾಡಿದ್ಯಾ?
ಸೂಪರಾಗಿದೆ.
Thank you. ನಿಜವಾಗ್ಲೂ ಪ್ರಾಂಪ್ಟಾಗಿ ಹೇಳಿ, ನಿಜವಾಗ್ಲೂ ಚೆನ್ನಾಗಿದೆಯಾ?
ನಿಜವಾಗ್ಲೂ ಚೆನ್ನಾಗಿದೆ ಜಾನ್ವಿ.
ಹೌದು. ಸೊ ಇವತ್ತಿನ ಬ್ಲಾಗಲ್ಲಿ ಸ್ಟಾರ್ಟಿಂಗೆಲ್ಲ ನೀವು ಹೇಳಿದ್ದು ನಾನು ಕೇಳಿಸ್ಕೊಂಡೆ. ಅಂದರೆ ಮಕ್ಳಿಗೂ ಮನೇಲಿ ಕುಕ್ಕಿಂಗ್ ಅಭ್ಯಾಸ ಆದಂಗೆ ಆಗುತ್ತೆ. ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳನ್ನ ಕಿಚನ್ಗೆ ಅಲೋ ಮಾಡಿ, ಅವ್ರಿಗೆ ಗಲೀಜು ಮಾಡಿದ್ರು ಪರವಾಗಿಲ್ಲ, ಅವ್ರಿಗೆ ಕಿಚನಲ್ಲಿ ಕೆಲಸ ಮಾಡೋಕ್ಕೆಲ್ಲ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರಲ್ಲ, ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ನಾನಂತೂ ಕುಕ್ಕಿಂಗಲ್ಲಿ ವೀಕು, ಮಕ್ಕಳೇ ಚೆನ್ನಾಗಿ ಮಾಡ್ತಾರೆ ನನಗಿಂತ. ಆಮೇಲೆ ನಮ್ಮ ಮನೇಲಿ ಮಾಡಿಕೊಡೋದು ಅಭ್ಯಾಸ ಮಾಡಿದ್ರಿಂದ ನಾನು ಕಲ್ತ್ಕೊಳ್ಳೋಕೆ ಹೋಗಲೇ ಇಲ್ಲ. ಆ ಥರ ನೀವು ನಿಮ್ಮ ಮಕ್ಳಿಗೆ ಮಾಡಿಬಿಡಿ, ನನ್ನ ಥರ ಆಗ್ಬಿಡ್ತಾರೆ. ಅವ್ರಿಗೆ ಚೆನ್ನಾಗಿ ಹೇಳ್ಕೊಟ್ಬಿಡಿ, ಅವ್ರ ಫುಡ್ ಅವರೇ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಹೆಲ್ದಿಯಾಗಿರಲಿ. ನಾವು ತಿನ್ನೋಣ.
ತುಂಬ ಯಮ್ಮಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. ಓಕೆ, ಬಾಯ್.
ಬಾಯ್.
ನೋಡಿ, ಬೇಬಿಕಾರ್ನ್ ಮಾಡ್ತೀನಿ ಅಂತ ಎಲ್ಲ ನಮ್ಮ ಅಡುಗೆ ಮನೆ ಇಷ್ಟು ಚೆನ್ನಾಗಿ ರೆಡಿ ಮಾಡಿ ಇಟ್ಟಿದ್ದಾಳೆ ನನಗೆ ಕ್ಲೀನ್ ಮಾಡೋದಕ್ಕೆ. ಏನು ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅವಳು ಕಲಿತಾ ಇದ್ದಾಳಲ್ವಾ, ಕಲೀಲಿ, ನಾನು ಕ್ಲೀನ್ ಮಾಡ್ತೀನಿ.